ಆ ಇ ಬೀಟ್ ಆ್ಯಪಲ್ಲಿ ನೈಟ್ ರೌಂಡ್ ಚೆಕ್ ಆದವರು, ಚೆಕಿಂಗ್ ಮಾಡುವವರು, ಸಿಬ್ಬಂದಿಗಳನ್ನು ರಾತ್ರಿ ಹೊತ್ತಿಗೆ ಚೆಕ್ ಮಾಡಿದಾಗ ಎಲ್ಲಿ ಚೆಕ್ ಮಾಡಿದೀವೋ ಅದನ್ನು ಅಪ್ಡೇಟ್ ಮಾಡಬೇಕು. ಅದು ಆಗ್ತಾ ಇಲ್ಲ. ಇದನ್ನು ಸಹ ಮತ್ತೊಮ್ಮೆ ಪರೇಡ್ ಮುಖಾಂತರ ಈಗ ಹೇಳಲಾಗ್ತಾ ಇದೆ. ಅದೇ ರೀತಿ ಮೊಬೈಲ್ CCTNS app ಪ್ರತಿಯೊಂದು ಸ್ಟೇಷನ್ಗೆ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಕೊಟ್ಟಿದ್ದೀವಿ. ಅದು ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಸಸ್ಪಿಷಿಯಸ್ ವ್ಯಕ್ತಿ ಕಂಡು ಬಂದಾಗ ಅಂತ ಅವರಿಂದ ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಮಾಡಿ ರಾತ್ರಿ ಹೊತ್ತಿಗೆ ಚೆಕ್ ಮಾಡಿದರೆ ನಿಮ್ಮದು ಕೆಲವು MOB detect ಆಗಬಹುದು, ಪ್ರಾಪರ್ಟಿ ಆಫೆನ್ಸ್ ತಪ್ಪಬಹುದು. ಈ ಎರಡು ವಿಷಯಗಳು ಸರಿಯಾಗಿ ಸಮರ್ಪಕವಾಗಿ ಆಗದೇ ಇರೋದು ಕಂಡು ಬಂದಿದೆ. ಇನ್ನೊಂದು ವಿಚಾರ ಅಂದ್ರೆ ಸಕಾಲ ಪೆಂಡನ್ಸಿ. ಸಕಾಲದಲ್ಲಿ ಬರುವಂತ ಪೆಂಡನ್ಸಿ ಎಲ್ಲ ಆನ್ಲೈನ್ ನಮಗೆ ಸ್ಟೇಟಸ್ ಗೊತ್ತಾಗುತ್ತೆ. 40 ದಿವಸ, 21 ದಿವಸ ಅಷ್ಟು ಕಾಲಾವಕಾಶ ಇದ್ರೂ ಸಹ ಅದು ಓವರ್ ಡ್ಯೂ ಆಗ್ತಾ ಇದೆ. ಯಾಕೆ ನನಗೆ ಅರ್ಥ ಆಗ್ತಾ ಇಲ್ಲ. ಇದಾದೇ ಉದಾಸೀನತೆ, ನಿರ್ಲಕ್ಷ್ಯತನ. These all things are taken very seriously. ಇವತ್ತಿನ ಇಷ್ಟೆಲ್ಲ ಪಾಯಿಂಟ್ ಯಾಕೆ ರೇಸ್ ಮಾಡಿದ್ದೀನಿ ಅಂದ್ರೆ, ವೃತ್ತಿಪರವಾಗಿ ಕೆಲಸ, ನಾವು ಯಾವ ಕೆಲಸಕ್ಕೆ ಸೇರಿದೀವಿ, ನಮ್ದು ಡ್ಯೂಟಿ ಏನಿದೆ ಅದು ತಿಳ್ಕೊಂಡಿಲ್ಲ ಅಂದ್ರೆ ಇದು ಬರೀ ಸಂಬಳ ಪಡೆಯೋಕ್ಕೆ ಒಂದು ಚಾರಿಟಿ ಗಂಜಿ ಕೇಂದ್ರ ಇಲ್ಲ. ಇದು ಪೊಲೀಸ್ ಇಲಾಖೆಯಲ್ಲಿ ಡೆಲಿವರ್ ಮಾಡಲೇಬೇಕಾಗತ್ತೆ. ನಮ್ಮಲ್ಲಿ ಸಾಕಷ್ಟು ಜನ ಡಿಪೆಂಡೆಂಟ್ ಇರ್ತಾರೆ. ನೀವು ನ್ಯಾಯ ಕೊಡ್ತೀವಿ, ನ್ಯಾಯ ಕೊಡ್ತೀವಿ ಅಂದ್ರೆ ಏನು ಕೊಡ್ತೀವಿ? ನೀವು ಸರಿಯಾದ ಸಮಯಕ್ಕೆ ಕೆಲಸನೇ ಮಾಡಿಲ್ಲ ಅಂದ್ರೆ ನ್ಯಾಯ ಯಾರಿಗೆ ಕೊಡ್ತೀರಿ ನೀವು? ಇದು ಒಂದು ಬಹಳ ಸೀರಿಯಸ್ ಆಗಿ ತಗೊಳ್ಳಲಾಗಿದೆ. ಎಲ್ಲರೂ ದಯವಿಟ್ಟು ನೋಟ್ ಮಾಡಿ ಇದನ್ನು. ಮುಂದಕ್ಕೆ ಕೆಲವು ವಿಷಯಗಳನ್ನು ನಾವು ಏನು ವಾರದ ಪರೇಡ್ ಏನು ಮಾಡ್ತೀವಿ, ಆ ವೀಕ್ಲಿ ಪರೇಡಲ್ಲಿ ಹಂಚ್ಕೊಳ್ಳಲಾಗುವುದು. ಪ್ಲಸ್ ನಾವು ಕ್ರೈಮ್ ಮೀಟಿಂಗ್ ರೆಗ್ಯುಲರ್ ಆಗಿ ಮಾಡ್ತೀವಿ, ಅದರಲ್ಲಿ ಸಹ ಶೇರ್ ಆಗುತ್ತೆ. But instructions are useless unless they are implemented. ನೂರಾರು ಸಾವಿರಾರು ಇನ್ಸ್ಟ್ರಕ್ಷನ್ಸ್ ಕೊಡ್ಬೋದು, ನಾನು ಜಾಸ್ತಿ ಏನು ಕೇಳ್ತಾ ಇಲ್ಲ. ಏನು ಬೇಸಿಕ್ ಡ್ಯೂಟಿ ಏನಿದೆ ಅಷ್ಟೇ ಮಾಡ್ಕೊಳ್ಳಿ ಸಾಕು. FIR ಕರೆಕ್ಟಾಗಿ ಮಾಡ್ಕೊಳ್ಳಿ. ಜನ ಬರ್ತಾರೆ, ಗಂಟೆಗಟ್ಟಲೆ ಕಾಯ್ತಾರೆ, ಅವ್ರದ್ದು FIR register ಮಾಡಿ ಆಯ್ತಪ್ಪ, ಕಾಣುತ್ತೆ ಜೆನ್ಯೂನ್ ಕೇಸ್ ಇದೆ, ಮಾಡಿಬಿಡಿ ಒಂದು FIR. Don't make them run round. ಅವ್ರಿಗೆ ತೊಂದರೆ ಕೊಟ್ಟಿದ್ದಲ್ಲಿ ಏನು ಸಿಗ್ಲಿಕ್ಕಿದೆ?
FIR ಕರೆಕ್ಟಾಗಿ ಆಗಬೇಕು. FIR ಆದ ನಂತರ ತನಿಖೆ ಕರೆಕ್ಟಾಗಿ ಆಗಬೇಕು. ಅದನ್ನು ಮುಚ್ಚಿಡ್ಲಿಕ್ಕೆ ಹೋಗೋದು, ಬೇರೆ ರೀತಿ ಮಾಡೋದು, ಅದೆಲ್ಲ ಆಗಬಾರ್ದು, ಮಿಸ್ಚೀಫ್ ಆಗಬಾರ್ದು. ತನಿಖೆ ಸಮರ್ಪಕವಾಗಿ ಸರಿಯಾದ ಸಮಯಕ್ಕೆ ಮುಗಿದ್ರೆ ಕೋರ್ಟಲ್ಲಿ ಹೋಗುತ್ತೆ, ಟ್ರಯಲ್ ಸ್ಟಾರ್ಟ್ ಆಗುತ್ತೆ, ಬೇಗ ಮುಗಿಯುತ್ತೆ. ನೀವು ಒಂದು ಒಂದು ವರ್ಷ ಪೆಂಡಿಂಗ್ ಇಟ್ಟರೆ ಯಾವಾಗ ಕೋರ್ಟಲ್ಲಿ ಹೋಗೋದು, ಯಾವಾಗ ಟ್ರಯಲ್ ಸ್ಟಾರ್ಟ್ ಆಗೋದು, ತನಿಖಾಧಿಕಾರಿ ಚೇಂಜ್ ಆಗ್ತಾರೆ, ಜನ ಚೇಂಜ್ ಆಗ್ತಾರೆ, it will not work. ಇನ್ನು ಮುಂದಕ್ಕೆ this things will be taken very seriously. ಮುಂದೆ ಇಲೆಕ್ಷನ್ಸ್ ಎಲ್ಲ ಬರ್ತಾ ಇದ್ದಾವೆ. ಮತ್ತೆ ಈಗಾಗಲೇ ನಾವು ಒಂದು ರೌಂಡ್ ಆಫ್ ಟ್ರಾನ್ಸ್ಫರ್ಸ್ ಏನು ಕರೆಕ್ಷನ್ ಮಾಡಿದ್ದೀವಿ. ಪ್ರತಿಯೊಬ್ಬ ತಮ್ಮ ತಮ್ಮ ಸ್ಟೇಷನ್ ಅಲ್ಲಿ ಸ್ಟೇಷನ್ ಸೆಟಲ್ ಆಗಿಬಿಡಿ. ಜೆನ್ಯೂನ್ ಕೇಸಸ್ ನಾವೇ ಕನ್ಸಿಡರ್ ಮಾಡ್ತೀವಿ. ಅದಕ್ಕೆ ಇಲ್ಲಿಂದ ಫೋನ್ ಮಾಡಿಸೋದು, ಅಲ್ಲಿಂದ ಫೋನ್ ಮಾಡಿಸೋದು ಸರಿಯಲ್ಲ. ನೀವು ನನ್ನ ಹತ್ರ ಬಂದು ಹೇಳಿದ್ರೆ ಜೆನ್ಯೂನ್ ಕೇಸಸ್ ನಾನೇ ಮಾಡ್ತೀನಿ. ಯಾಕೆಂದ್ರೆ ಫೈನಲಿ ನಾವು ಅಡ್ಮಿನಿಸ್ಟ್ರೇಷನ್ ನಡೆಸಬೇಕಾಗಿದೆ. ಯಾವ ಕಾರಣಕ್ಕೆ ನೀವು ಕೇಳ್ತೀರಿ? ನೀವು ಆಲೋಚನೆ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಇರೋರು ಎಲ್ಲ ಬಿಜಾಪುರದವರೇ ಮ್ಯಾಕ್ಸಿಮಮ್. ಅದರಲ್ಲಿ ಸಹ ನಿಮಗೆ ಊರಲ್ಲಿ ಪೋಸ್ಟಿಂಗ್ ಬೇಕಂದ್ರೆ ಹೇಗೆ? ಏನ್ ಮಾಡ್ತೀರಿ? ನಿಮ್ಗೆ ಸ್ವಂತ ಇಂಟ್ರೆಸ್ಟ್ ಇರುತ್ತೆಪ್ಪ. ನಿಷ್ಪಕ್ಷವಾಗಿ ಕೆಲಸ ಮಾಡಕ್ಕೆ ಆಗತ್ತಾ? ನೀವು ನಿಷ್ಪಕ್ಷವಾದ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಮನೆಯಿಂದ ದೂರ ಆದ್ರೂ ಇರ್ಬೇಕಲ್ಲ. ನಾನು ಉಡುಪಿ, ದಕ್ಷಿಣ ಕನ್ನಡ ಇದ್ದೆ, ಅಲ್ಲಿ ಬಿಜಾಪುರದವ್ರು ಎಷ್ಟೋ ಜನ ಇದ್ರು, ಎಲ್ಲ ಮಾಡ್ತಾರೆ ಅಲ್ಲಿ ಕೆಲಸ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ನಾವು ಊರಿಂದ 50, 30 ಕಿಲೋಮೀಟರ್, 40 ಕಿಲೋಮೀಟರ್ ಹೋಗ್ಲಿಕ್ಕೆ ಸಹ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಗೆ? ನೋಡಿ, ಇದು ಬಹಳ ನೆಗೆಟಿವ್ ಅನಿಸುತ್ತೆ, ನಿಮ್ ಬಗ್ಗೆನೂ ನೆಗೆಟಿವ್ ಅಭಿಪ್ರಾಯ ಆಗುತ್ತೆ. ಏನು ವೃತ್ತಿಪರವಾಗಿ ಇಲ್ಲ. ನೀವು ಲೈಫ್ ಟೈಮ್ ಮನೆಯಲ್ಲಿ ನೀವು ಸ್ಟೇಷನ್ ಅಲ್ಲಿ ಇರ್ಲಿಕ್ಕೆ ಆಗತ್ತೆ? 5 ವರ್ಷ ಟ್ರಾನ್ಸ್ಫರ್ ಆಗ. We have join the job, don't forget that. ನಾವು ಜಾಬ್ ಜಾಯಿನ್ ಮಾಡಿದ್ದೀವಿ. ಮನೇಲಿ ಇರಬೇಕಾದ್ರೆ ಹೊಲ ಗದ್ದೆ ಮಾಡ್ಕೊಂಡಿರ್ಬೋದಿತ್ತು, ಪೊಲೀಸ್ ಇಲಾಖೆ ಸೇರಬಾರ್ದಿತ್ತು. ನಾವು ಬಂದಿದ್ದೀರಿ ಪೊಲೀಸ್ ಇಲಾಖೆಗೆ ಅಂದ್ರೆ ಪೊಲೀಸ್ ಕೆಲಸ ಮಾಡಿ, ಇಷ್ಟೇ ನಾನು ಕೇಳ್ತಾ ಇರೋದು. ಇದು ಬಹಳ ಸೀರಿಯಸ್ ವಿಷಯಗಳು. ಕಳೆದ 3-4 ತಿಂಗಳಲ್ಲಿ ಶೇರ್ ಮಾಡಬೇಕು. ಈ ವಿಷಯಗಳನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಳ್ಳಿ. ಒಳ್ಳೇದಾಗ್ಲಿ. ಇಲೆಕ್ಷನ್ ಬರ್ತಾ ಇದೆ. ಯಾವುದೇ ರೀತಿಯ ನಮ್ಮ ಮೇಲೆ ಆಪಾದನೆ ಬರಬಾರ್ದು. ನಾವೆಲ್ಲ ನಿಷ್ಪಕ್ಷವಾಗಿ ಕೆಲಸ ಮಾಡಬೇಕು. ಅದು ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಒಳ್ಳೆ ಕೆಲಸವನ್ನು ನಾವು ರಿವಾರ್ಡ್ ಮಾಡ್ತೀವಿ, ಗುರುತಿಸ್ತೀವಿ. ಅದೇ ರೀತಿಯಲ್ಲಿ ಕೆಟ್ಟ ಕೆಲಸ ಆದಲ್ಲಿ, ನೆಗೆಟಿವ್ ಆದಲ್ಲಿ ಅವರಿಗೆ ಪನಿಷ್ಮೆಂಟ್ ಸಹ ಇಮಿಡಿಯೇಟ್ ಬರುತ್ತೆ. ಇಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.